ನಮಸ್ತೆ ವೀಕ್ಷಕರೇ, ಈ ವಾರ ನಡೆದಂತಹ ಫಿನಾಲೆ ಟಿಕೆಟ್ ಎಂಬ ಒಂದು ಸ್ಪರ್ಧೆಯಲ್ಲಿ ನಮ್ಮ ಎಲ್ಲರಿಗೂ ಸಹ ಗೊತ್ತಿರೋ ರೀತಿಯಲ್ಲೇ ಪ್ರತಾಪ್ ಅವರು ಹೆಚ್ಚಿನ ಅಂಕವನ್ನು ಪಡೆದು ಇನ್ನೇನು ಅವರಿಗೆ ಫಿನಾಲೆಯ ಟಿಕೆಟ್ ಸಿಗುತ್ತೆ ಅಂತ ಎಲ್ಲರೂ ಸಹ ಖುಷಿಯಾಗಿರ್ತಾರೆ. ಆದರೆ ಬಿಗ್ ಬಾಸ್ ಮತ್ತೊಂದು ಟ್ವಿಸ್ಟನ್ನು ತಂದಿರ್ತಾರೆ. ಯಾರು ಹೆಚ್ಚಿಗೆ ಈ ಥರ ಒಂದು ಓಟನ್ನು ಪಡೆಯುತ್ತಾರೋ ಅವರೇ ಫಿನಾಲೆ ಟಿಕೆಟನ್ನು ಪಡೆಯೋದು ಅಂತ ಆಗುತ್ತೆ. ಆದರೆ ಫಿನಾಲೆ ಟಿಕೆಟನ್ನು ಲಾಸ್ಟಿಗೂ ಪಡೆಯೋದೇ ಸಂಗೀತ ಅವರು. ಹೌದು, ಹೆಚ್ಚು ಅಂಕ ಪಡೆದರೂ ಸಹ ಪ್ರತಾಪ್ ಅವರಿಗೆ ಆ ಟಿಕೆಟ್ ಸಿಗದೇ ಇದ್ದಾಗ ಅವರು ಕಣ್ಣೀರು ಹಾಕ್ತಾರೆ. ಎಲ್ಲರೂ ಬಂದು ಮೊಸಳೆ ಕಣ್ಣೀರು ಹಾಕ್ತಿದ್ದಾನೆ ಅಂತ ಹೇಳಿ ಅವನನ್ನು ರೇಗಿಸ್ತಾರೆ. ಆದರೂ ಸಹ ಏನು ಮಾತನಾಡಿದಂತಹ ನಮ್ಮ ಪ್ರತಾಪ್ ಅವರು ಒಂದೇ ಒಂದು ಮಾತಾಡ್ತಾರೆ, ನಾನು ನಿಯತ್ತಾಗಿ ದುಡ್ದೆ, ನಾನು ನಿಯತ್ತಾಗಿ ಆಟವನ್ನು ಆಡಿದೆ, ಆದರೂ ನೀವೆಲ್ಲ ನಮಗೆ ಮೋಸ ಮಾಡಿದ್ದೀರಾ ಮತ್ತು ನಾನು ಮೋಸ ಮಾಡಿದ್ದೀನಿ ಅಂತಂತ ಎಲ್ಲರ ಹತ್ರನೂ ಹೇಳ್ಕೊಂಡು ತಿರುಗ್ತೀರಾ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತಲೂ ಸಹ ಪ್ರತಾಪ್ ಅವರು ಕೇಳಿದ್ದಾರೆ. ಹೌದು, ನನಗೆ ಮೋಸ ಆಗಿದೆ ಅಂತ ಸುದೀಪ್ ಅವರ ಹತ್ರನೂ ಸಹ ಹೇಳೋಕೆ ಮುಂದಾಗಿದ್ದಾರೆ ನಮ್ಮ ದ್ರೋಣ್ ಪ್ರತಾಪ್ ಅವರು.